The economic ಟೈಮ್ಸ್ನ ಇತ್ತೀಚಿನ ವರದಿಯ ಪ್ರಕಾರ, National Payments Corporation of India NPCI PIN type ಮಾಡುವ ಬದಲು ನಿಮ್ಮ ಫಿಂಗರ್ಪ್ರಿಂಟ್ ಅಥವಾ ಫೇಸ್ ರೆಕಗ್ನಿಷನ್ನಂತಹ ಬಯೋಮೆಟ್ರಿಕ್ ವಿಧಾನಗಳನ್ನು ಬಳಸಿಕೊಂಡು ಯುಪಿಐ ಪಾವತಿಗಳನ್ನು ದೃಢೀಕರಿಸಲು ಬಳಕೆದಾರರಿಗೆ ಅವಕಾಶ ನೀಡುವ ಮಾರ್ಗವನ್ನು ರೂಪಿಸುತ್ತಿದೆ. ಪ್ರಸ್ತುತ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಅಥವಾ ಭೀಮ್ನಂತಹ ಅಪ್ಲಿಕೇಶನ್ಗಳು ವಹಿವಾಟು ನಡೆಸುವ ಮೊದಲು 4 ಅಥವಾ 6 ಅಂಕಿಯ ಪಿನ್ ಅನ್ನು ಕೇಳುತ್ತವೆ. ಇದು ಮೂಲಭೂತ ಆದರೆ ಪ್ರಮುಖ ಭದ್ರತಾ ಪದರವಾಗಿದೆ. ಆದರೆ ಈ ಸಂಭಾವ್ಯ ಬದಲಾವಣೆಯೊಂದಿಗೆ ನಿಮ್ಮ ಫಿಂಗರ್ ಪ್ರಿಂಟ್ ಅಥವಾ ಫೇಸ್ ಐಡಿ ಕೆಲಸವನ್ನು ಸುರಕ್ಷಿತವಾಗಿ ಮತ್ತು ಇನ್ನೂ ವೇಗವಾಗಿ ಮಾಡಬಹುದು. ದೊಡ್ಡ ವಿಷಯವೆಂದರೆ ಇದು ಕಡ್ಡಾಯ ಸ್ವಿಚ್ ಆಗಿರುವುದಿಲ್ಲ. ಆರಂಭಿಕ ವರದಿಗಳು ಬಯೋಮೆಟ್ರಿಕ್ ಆಯ್ಕೆಯನ್ನು ಐಚ್ಛಿಕವಾಗಿ ಹೊರತರಬಹುದು ಎಂದು ಸೂಚಿಸುತ್ತವೆ. ಆದ್ದರಿಂದ ನಿಮ್ಮ ಪಿನ್ಗೆ ಅಂಟಿಕೊಳ್ಳುವುದು ಅಥವಾ ಮುಖ ಫಿಂಗರ್ಪ್ರಿಂಟ್ ಅನ್ಲಾಕ್ಗೆ ಬದಲಾಯಿಸುವುದು ನಡುವೆ ನೀವು ಆಯ್ಕೆ ಮಾಡಬಹುದು. ಎನ್ಪಿಸಿಐ ಇನ್ನೂ ಅಧಿಕೃತವಾಗಿ ಏನನ್ನೂ ದೃಢಪಡಿಸದಿದ್ದರೂ ಈ ಕ್ರಮವು ಒಂದು ದೊಡ್ಡ ಹೆಜ್ಜೆಯಾಗಿದೆ, ವಿಶೇಷವಾಗಿ ವಯಸ್ಸಾದ ಬಳಕೆದಾರರಿಗೆ ಅಥವಾ ಪಿನ್ಗಳನ್ನು ನೆನಪಿಟ್ಟುಕೊಳ್ಳುವುದು ತೊಂದರೆಯೆಂದು ಕಂಡುಕೊಳ್ಳುವವರಿಗೆ. ಜೊತೆಗೆ ಬಯೋಮೆಟ್ರಿಕ್ ಪರಿಶೀಲನೆಯು ನಕಲಿ ಅಥವಾ ಬೈಪಾಸ್ಗೆ ಕಠಿಣವಾಗಿರುತ್ತದೆ. ಆದ್ದರಿಂದ ಇದು ನಿಜವಾಗಿಯೂ ಭದ್ರತೆಯನ್ನು ಹೆಚ್ಚಿಸಬಹುದು.